ಉತ್ತಿಷ್ಟ ಉತ್ತಿಷ್ಟ ಗೋವಿಂದೋ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಕುರು. ಈ ಶ್ಲೋಕಕ್ಕೆ ಒಂದು ಮಜಾ ಶ್ಲೋಕ ಕೊಟ್ಟಿದ್ಯಾನು. ಈ ಶ್ಲೋಕಕ್ಕೆ ಹೊಂದಿಸಿ ಒಂದು ಮಜಾ ಶ್ಲೋಕ ಕೊಟ್ಟಿದ್ದಿ, ಅದು ಹ್ಯಾಂಗಾಜೋಳ್ ನೋಡಿ ಹೇಳು. ಉಪ್ಪಿಟ್ಟು ಉಪ್ಪಿಟ್ಟು ಗೋವಿಂದೋ ಚಹಾನೋ ಗರುಡಧ್ವಜ ಕಾಪಿಯೋ ಕಮಲಾಕಾಂತ ಚಕ್ಲಿ ಚೂಡ ತಥೈವ ಚ. ಅನು ಇದು ಯಾವುದನ್ನು ಮಾಡಬಾರ್ದ ಅದ್ರ ಬಗ್ಗೆ, ಮಾಡಬಾರ್ದು ಅಂತ ಮಾ ಆಗೋಗ್ತು, ಅದ್ರ ಬಗ್ಗೆ ಒಂದು ವ್ಯಂಗ್ಯವಾಗಿ ಅಂಡ ಶ್ಲೋಕ ಕೊಟ್ಟಿದ್ದೆ. ಅದ್ರ ಬಗ್ಗೆ ನಾನು ಆನೆ ಕೊಟ್ಟಿದ್ದ ಶ್ಲೋಕ ಇದು. ಕೊಡಬೇಕುತ್ತಮನಾದ ವಂಗ್ಯಡಗವಂ ಲಟ್ಪಾತ್ರೆಯೋ ದಾನವಂ ಇಡಬೇಕಿಸ್ಪೀಟಿನಲ್ಲಿ ಭಕ್ತಿರಸವಂ ವಿಶ್ವಾಸವಂ ದೂರ್ತರೋಳ್. ಗೋವಿಂದ್ರಾವ್ ಗೋವಿಂದ್ರಾವ್ ಅಂತಿದ್ರು ಆಗ, ಗೋವಿಂದ ಗೋವಿಂದ ಅಂತಾರ್ರಿ ಈಗ. ಸಿಗರೇಟ್ನ ಪ್ಯಾಕ್ ಪ್ಯಾಕು ಸೇದ್ತಿದ್ರು ಆಗ, ಬೀಡಿಯ ಮೋಟಿಗೂ ಗತಿ ಇಲ್ಲ ಈಗ. ಇದು ಆನೆಯ ಕೊಟ್ಟಿದ್ದಿದು. ಮೊದಲು ಅಷ್ಟು ದೊಡ್ಡವಾಗಿದ್ದ, ದೊಡ್ಡ ಸಾವ್ಕಾರ ಆಗಿದ್ದ. ಈಗ ಬೀಡಿ ಮೋಟಿಗೂ, ಆವಾಗ ಸಿಗರೇಟ್ ಸಿಗರೇಟ್ ಪ್ಯಾಕ್ ಪ್ಯಾಕ್ ಸೇದುವಂಥ ಸಾವ್ಕಾರ ಆಗಿದ್ದ. ಈಗ ಬೀಡಿ ಮೋಟಿಗೂ ಗತಿ ಇಲ್ಲಾಗಿದ್ದಂಥ ಬಡವಾದ ಮಾಡ. ಇದಕ್ಕೆ ಉದಾಹರಣೆಗೆ ಆನೆ ಕೊಟ್ಟಿದ್ದು ಇದು. ಆನೆ ಕೊಟ್ಟಿದ್ದ ಶ್ಲೋಕ ಹೆಂಗಿದ್ದು? ಪ್ರೇಕ್ಷಕರೇ, ಇಷ್ಟವಾದರೆ ನೋಡಿ, ಕಷ್ಟವಾದರೆ ಬಿಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.